ಹಾಯ್ ಹಲೋ ಎಲ್ಲರಿಗೂ ಮತ್ತೊಮ್ಮೆ JAVALI J K entertainment YouTube ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಈಗ ನಾನು ಎಲ್ಲಿ ಹೋಗ್ತೇನೆ ಅಂದ್ಕೊಂಡಿದ್ರಾ? ಈಗ ನಾನು ಹೋಗ್ತಾ ಇರೋದು ನಮ್ಮ ದುನಿಯಾ ವಿಜಯ್ ಸರ್ ನಿರ್ದೇಶನ ಮಾಡಿರುವ, ನಟಿಸಿರುವ ಭೀಮಾ ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಸಿನಿಮಾ ಹೇಗಿದೆ, ಕ್ರೌಡ್ ಹೇಗಿದೆ, ಆಮೇಲೆ ಸಿನಿಮಾದ ಬಗ್ಗೆ ನನಗೆ ಅನಿಸಿದ್ದೆ ಹೇಳ್ತೀನಿ. ಬನ್ನಿ ಹೋಗೋಣ. ನೋಡಿ, ಈಗ ನಾವು ತುಮಕೂರಿನ ಮಾರುತಿ ಚಿತ್ರಮಂದಿರ ಮುಂದ್ಗಡೆ ಇದ್ದೀನಿ. ಏನಕ್ಕಂದ್ರೆ ಭೀಮಾ ಸಿನಿಮಾ ನೋಡಕ್ ಬರ್ತೀನಿ ಅಂತ ಹೇಳಿದ್ನಲ್ಲ, ಬಂದಿದ್ದೀನಿ.
ಭೀಮಾ ನಮ್ಮ ಹುಡುಗ.
ನೋಡಿ ಎಲ್ಲ ಇದ್ದಾರೆ ಭೀಮಾ ಸಿನಿಮಾ ನೋಡೋದಕ್ಕೆ.
ಬಾಯ್ ಬಾಯ್.
ಫುಲ್ ಈಗ ಇದೇನೋ ಒಂಥರ ಯುವಕರಿಗೆ ಹ ಹ ಹಾ ಮಸ್ತ್ ಅಷ್ಟೇ.
ಫುಲ್ಲು ನಾವು ಮ- ಒಂದು ಮಸ್ತು ಅಷ್ಟೇ. ಏನ್ ಬೈ? ಅಷ್ಟೇ ಬೈ.
ಹ್ಮ್ ಈಗ ನೋಡಿ ಎಲ್ಲ ಹೇಗೆಲ್ಲ ಫ್ಲೆಕ್ಸ್ ಎಲ್ಲ ಹಾಕಿ ಭೀಮನ ಆಹ್ವಾನ ಮಾಡಿದಾರಂತ ನಮ್ಮ.
ಹ್ಮ್ ಭೀಮಾ ಭೀಮಾ ಹುಡುಕ್ತಾ ಇದಾರೆ ಎಲ್ಲ.
ಹಾ ಹಾ ನಮ್ ಭೀಮಾ ಹುಡುಗ Duniya Vijay Kumar sir.
ನಮ್ ಭೀಮಾ ಹುಡುಗ full famous, full famous Bheema bye.
Hmm hmm Bheema Bheema Bhai. ಇಲ್ಲಿ ನೋಡಿ ಪೋಸ್ಟ್ ಎಲ್ಲ ಹೇಗಿದೆ, ಸಕ್ಕತ್ತಾಗಿ ಹಾಕಿದ್ದಾರೆ ನೋಡಿ ಕಟ್ಔಟ್. ಏನೋ ಯುವ ಪೀಳಿಗೆಗೆ ಒಂದು ಮೆಸೇಜ್ ಇದೆ ಅಂತ ನೋಡ್ಪಟ್ಟೆ ರಿವ್ಯೂ ಎಲ್ಲ. ನೋಡೋಣ, ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಹೇಗಿದೆ.
ನಮ್ ಭೀಮಾ ಅಣ್ಣ ಬೈ.
ಭೀಮಣ್ಣ ಬಾಯ್. ಭೀಮಾ
ಭೀಮಾ
ಭೀಮಾ ಅಣ್ಣ, ನಾನು ಇಲ್ಲಿದ್ದೆ ಅಣ್ಣ. ಭೀಮಾ ಭೀಮಾ ಅಣ್ಣ
ಭೀಮಾ ಅಯ್ಯೋ ಬಾಣ ಸಿಗ ಟಿಕೆಟ್ ಸಿಗ್ಲಿಲ್ಲ ಇನ್ನೊಂದ್ಸರಿ ಇನ್ನೊಂದ್ಸರಿ ಸಂಜೆ ಬಂದಾಯ್ತು
ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಇವತ್ತು ಗಲಾಟೆ.
ಗಲಾಟೆ ಅಷ್ಟೇ.
ಅಷ್ಟೇ, ಫುಲ್ ಗಲಾಟೆ.
ಹಾ, ಅಷ್ಟೇ.
ಭೀಮಾ ಭೀಮಾ ನಮ್ಗೆ ಫಿಲಿಮ್ಸ್ ನೋಡ್ಬೇಕು ಇವಾಗ.
ಹ್ಮ್ ಭೀಮಾ ನೋಡ್ಬೇಕು. ಹಾ ಏನೋ
ಹಾ, ಭೀಮಾ ನೋಡ್ಬೇಕು.
ಹೌ
ನಿನ್ನೆ ನೋಡ್ಬೇಕಾಗಿತ್ತು, ಇವತ್ತು ನೋಡ್ತಾ ಇದೀವಿ, ನೋಡ್ಬೇಕು.
ಭೀಮಾ.
ಭೀಮಾ ಬೈ.
ಹಾ ಹಾ ದುನಿಯಾ ವಿಜಯ್ ಕುಮಾರ್.
ನಮ್ ಬಾಸ್ ಅವರು ವಿಜಯ್, ನಮ್ ಬಾಸ್
ಹಾ ದುನಿಯಾ ವಿಜಯ್ ಸರ್ ಬಾಸ್ ಅಂತ ಇದಾರೆ.
ವಿಜಯ್ ಕರಿಯಾ ನಮ್ ಬಾಸ್.
ರೆಡಿಯಾ ನಮ್ಮ ಬಾಸ್.
ಕರಿಯ. ಹಾ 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 ಏನೋ ಸಖತ್ತಾಗಿದೆ ಅಂತೆ ಮೂವಿ, ರಿವ್ಯೂ ಚೆನ್ನಾಗಿದೆ.
ಓ ಸಖತ್ತಾಗಿರ್ಲಿ, ಇಲ್ಲ ಅಂದ್ರೆ ಇಲ್ಲ ಇರ್ಲಿ, ನಾವು ನೋಡ್ತೀವಿ.
ಹಾ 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 ನಿಮ್ಮ ಹೆಸರು?
ನೋಡ್ಬೇಕು, ಬಾಸಿಗೆ ನೋಡ್ಬೇಕಷ್ಟೇ.
ನಿಮ್ಮ ಹೆಸರು?
ಭೀಮಣ್ಣಗೆ ಜೈ.
ನಿಮ್ಮ ಹೆಸರು?
ಜೈ ಇಸ್ಮಾಯಿಲ್, ಇಸ್ಮಾಯಿಲ್
ನಿಮ್ಮ ಹೆಸರು? ಇಸ್ಮಾಯಿಲ್.
ಸ್ಮೈಲ್.
ಇಸ್ಮಾಯಿಲ್ ಅವರಿದ್ದಾರೆ. ನಿಮ್ಮ ಹೆಸರು?
ಸಲ್ಮಾನ್.
ಸಲ್ಮಾನ್. ನೋಡಿ ಇಸ್ಮಾಯಿಲ್ ಜಿ, ಸಲ್ಮಾನ್ ಜಿ.
ನೋಡಿ
ಹಾ
ಚೆನ್ನಾಗಿರ್ಲಿ, ಇಲ್ಲೇ ಇರ್ಲಿ, ನೋಡ್ಬೇಕು.
ಹಾ ಭೀಮಾ ನೋಡ್ಬೇಕಂತ ಬಂದ್ಬಿಟ್ಟವ್ರೆ.
ಭೀಮಣ್ಣನಿಗೆ ಜೈ ಜೈ
ಭೀಮಣ್ಣನಿಗೆ ಜೈ ಅಂತವ್ರೆ. ಹ್ಮ್ ಭೀಮಣ್ಣನಿಗೆ ಜೈನೇ.
ಕರಿಯ ಅಣ್ಣನ್ಗೆ ಜೈ,
ಜೈ.
ಹಾ
ನಮ್ ಕರಿಯಣ್ಣ ಜೈ.
ಕರಿಯ ಅಣ್ಣನ್ಗೆ ಜೈ.
ಫುಲ್ ನೋಡಿ ಎಲ್ಲ ಕ್ರೌಡ್ ಇದೆ.
ಅಕ್ಕಿ
ಥಿಯೇಟರ್ ಮುಂದೆ ಜನನೇ ನೋಡಿರ್ಲಿಲ್ಲ ಇಷ್ಟು ದಿನ.
ಹಾ, ಆರು ತಿಂಗಳು ಆಗೋಯ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಮೂವಿ ಬಂದು.
ಹಾ ಹಾ
ಈಗ ಬಂದೈತೆ, ಆರು ತಿಂಗಳಿಂದ ಕಾಯ್ತಾ ಇದೀವಿ, ನೋಡ್ಬೇಕು ಅಷ್ಟೇ.
ಹಾ ಕಾಟೇರ ಕಾಟೇರ ಆದ್ಮೇಲೆ ಈ ತರ ಜನ ಇಲ್ಲಿ ಇವತ್ತು ಅಷ್ಟು ಜನ ಇದ್ದಾರೆ, ಭೀಮಣ್ಣನಿಗೆ ಜೈ ಅಂತಿದ್ದಾರೆ.
ಭೀಮಣ್ಣನಿಗೆ ಜೈ.
ನೋಡೋಣ ಸಿನಿಮಾ ಮುಗಿದ್ಮೇಲೆ.
ನಮ್ ಭೀಮಣ್ಣ ಸೂಪರ್ ಹೋಗ್ತದೆ ಮುಂದೆ ನೋಡಿ ಅಂತ.
ಹಂಡ್ರೆಡ್ ಡೇಸ್ ಹೊಡಿಬೇಕು.
ಹಂಡ್ರೆಡ್ ಹೊಡಿತೇ ಹೊಡಿತದೆ ನಿಜವಾಗೂ.
ಅಂದ್ರೆ ಸೆಂಚುರಿ ಬಾರಿಸದೆ.
ಸೆಂಚುರಿ ಮಾಡೇ ಮಾಡಿರ್ತದೆ.
ಹಾ ನೋಡಿ ಭೀಮಣ್ಣ ನೋಡಕ್ಕೆ ಫುಲ್
ಹಾ, ಇಲ್ಲಿ ಹೊಡಿಯೋಣ ಒಂದು ಫೋಟೋ.
ಹೊಡಿಯೋಣ ಅಲ್ಲಿ, ಈ ಕಡೆ ಹೊಡಿಯೋಣ.
ಇಲ್ಲ ಅಣ್ಣ. ನೋಡ ಅಣ್ಣ ಫುಲ್ ಬ್ಯುಸಿ ಆಗಿದ್ದಾರೆ, ಫೋಟೋ ಹೊಡ್ಸ್ಕೊಂತಾರೆ.
ಏ, ನಮ್ಮ ಇದು ಭೀಮಾ ಅಣ್ಣ, ಭೀಮಣ್ಣ ನಮ್ಗೆ ಜೈ.
ಹಾ ಭೀಮಣ್ಣ, ಹಾ ಹಾ ನೋಡಿ Bheema fan, Duniya Vijay Kumar sir fan ಅವರು.
ಅಷ್ಟೇ.
ನೋಡೋಣ ಮುಂದೆ ನಾವು ದುನಿಯಾ ವಿಜಯ್ ಸರ್ ಮೂವಿಯಲ್ಲಿ ಒಂದು ಅವಕಾಶ ಸಿಕ್ಕರೆ ನೀವು ಜೈ ಅನ್ರಂತೆ.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಜವಳಿ ಕೊಟ್ರೇಶ್.
हाँ बोलो बे. नहीं भी नहीं है ने बे, ये काम करो, नहीं आता थोड़ो भी ने नको.
ಸಿನಿಮಾ ತಾನೇ ಈಗ ನೋಡ್ಕೊಂಬಂದೆ, ಸಿನಿಮಾ ಸಖತ್ತಾಗಿದೆ, ಯಾರು ಮಿಸ್ ಮಾಡಬೇಡಿ, ಖಂಡಿತ ನೋಡಿ. ಜೈ ದುನಿಯಾ ವಿಜಯ್ ಕುಮಾರ್ ಸರ್.